ವಿಶ್ವಖ್ಯಾತಿ ಪಡೆದಿರುವ ಪೀಣ್ಯ ಕೈಗಾರಿಕಾ ಪ್ರದೇಶವು ಲಕ್ಷಾಂತರ ಮಂದಿಗೆ ಉದ್ಯೋಗ ನೀಡಿದೆ. ಇಲ್ಲಿ 16,000 ಕೈಗಾರಿಕೆಗಳಿದ್ದು ಅಧಿಕೃತವಾಗಿ ನೋಂದಣಿ ಆಗಿರುವ 7,000 ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿವೆ. ಸುಮಾರು 13 ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ. ಇದರಲ್ಲಿ ಸುಮಾರು 5 ಲಕ್ಷಕ್ಕೂ ಅಧಿಕ ಮಹಿಳಾ ಉದ್ಯೋಗಿಗಳು ಇದ್ದಾರೆ. ಪೀಣ್ಯ ಏಷ್ಯಾದಲ್ಲೇ ಬೃಹತ್ ಕೈಗಾರಿಕಾ ಪ್ರದೇಶ ಎಂಬ ಹೆಗ್ಗಳಿಕೆ ಕೂಡ ಗಳಿಸಿದೆ. ಆದರೆ ಇಲ್ಲಿ ಇಂದಿಗೂ ಹಳ್ಳಿಗಾಡು ಪ್ರದೇಶದಂತೆ ಮೂಲಭೂತ ಸೌಕರ್ಯದ ಕೊರತೆ ಎದ್ದು ಕಾಣ್ತಿದೆ. ಈ ಎಲ್ಲಾ ಸಮಸ್ಯೆಗಳನ್ನು ಅರಿತು ಪೀಣ್ಯ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗಾಗಿ ಒತ್ತು ನೀಡುವುದಾಗಿ 46ನೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶಿವಕುಮಾರ್ ಅವರು ಹೇಳಿದ್ದಾರೆ. ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಕೇಂದ್ರ ಸಚಿವರಾದ HD Kumaraswamy ಅವರಲ್ಲಿ ಮನವಿಯೊಂದನ್ನು ಮಾಡಿಕೊಂಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ ಬನ್ನಿ.
ನಮಸ್ಕಾರ ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಆರ್, ಪ್ರೆಸಿಡೆಂಟ್ ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್. 46ನೇ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀನಿ. ನಮ್ಮ ಸಂಘ 1978ನೇ ಇಸ್ವಿ ಜುಲೈ 10ರಿಂದ ಪ್ರಾರಂಭ ಆಯಿತು. ಇಲ್ಲಿ ಸುಮಾರು 16,000 ಇಂಡಸ್ಟ್ರೀಸ್ ಇದೆ. ಮತ್ತು ಅಫಿಷಿಯಲ್ ಆಗಿ ನಮಗೆ ಮೆಂಬರ್ ಆಗಿರುವಂಥ ಸದಸ್ಯರು ಒಟ್ಟು 7,000 ಇಂಡಸ್ಟ್ರೀಸ್ ಇದೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಕೂಡ ಒಂದು 13 ಲಕ್ಷದವರೆಗೂ ಎಂಪ್ಲಾಯ್ಮೆಂಟ್ ಜನ್ರೇಷನ್ನು ಕೊಟ್ಟಿದ್ದೀವಿ ಈ ಭಾಗದಲ್ಲಿ. ಪ್ಲಸ್ ಎಂಟೈರ್ ಸ್ಟೇಟಿಂದ ಮತ್ತು ಎಂಟೈರ್ ಕಂಟ್ರಿಯಿಂದ ವರ್ಕಿಂಗ್ ಫೋರ್ಸು ನಮ್ಮಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಒಂದು 5 ಲಕ್ಷ ಮಹಿಳೆಯರು ಕಾರ್ಮಿಕರು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಒಂದು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗೋಸ್ಕರನೇ ಈ ಅಸೋಸಿಯೇಷನ್ನು ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ಸು ಒಂದು ಬಿಲ್ಡ್ ಮಾಡ್ತಾ ಬಂದಿದ್ದಾರೆ. ಪ್ಲಸ್ಸು ಪ್ರತಿ ವರ್ಷವೂ ಕೂಡ ಒಂದು ಡೆವಲಪ್ಮೆಂಟ್ ಆಗಿ ಬಂದಿದೆ. ಇಲ್ಲಿ ನಮಗೆ ಚಾಲೆಂಜಿಂಗ್ ಥಿಂಗ್ಸು ಏನಂದರೆ, ನಮ್ಮ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕಾ ಮೇಯ್ನಾಗಿ ಇನ್ಫ್ರಾಸ್ಟ್ರಕ್ಚರು ಕೊರತೆ ಇದೆ. ರೋಡ್ಸ್ ಆಗಿರ್ಬೋದು, ಡ್ರೈನ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು. ಒಂದು ರೀತಿ ಹೇಳಬೇಕಂದ್ರೆ ಹಳ್ಳಿಗಿಂತ ಕಡೆ ಆಗಿದ್ದೀವೇನೋ ಅಂತ ಒಂದು ವಾತಾವರಣ ಇದೆ. ಯಾಕಂದರೆ ಪೆರಿಫೆರಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 93% ಇಂಡಸ್ಟ್ರೀಸ್ ಇದೆ. ಪ್ಲಸ್ ಎಲ್ಲರೂ ಕೂಡ ಫಸ್ಟ್ ಜನ್ರೇಷನ್ನು, ಆಮೇಲೆ ಅವರೆಲ್ಲರೂ ರೆಂಟೆಡ್ ಪ್ರಿಮೈಸಸಲ್ಲಿ ಇರ್ತಾರೆ. ಆಮೇಲೆ ಈ ಭಾಗದಲ್ಲಿ ಯಾಕೆ ನಮಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ಲಿಲ್ಲ ಅಂತ ಒಂದು ನಮಗೆ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಯಾಕಂದರೆ ಏಷ್ಯಾದಲ್ಲೇ ಅತಿ ಬೃಹತ್ ಕೈಗಾರಿಕಾ ಪ್ರದೇಶ ಅಂತ ನಾವು ಏನು ಹೇಳ್ತೀವಿ, ಆ ಒಂದು ಇದರಲ್ಲಿ ಇವತ್ತು ಕೂಡ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಬೇಡ್ಕೊತಾ ಇದ್ದೀವಿ ಸರ್ಕಾರಕ್ಕೆ. ಒಟ್ಟು ಈ ಭಾಗದಲ್ಲಿ 8,000 ಕೋಟಿ ನಾವು ಟ್ಯಾಕ್ಸ್ ಮುಖಾಂತರದಲ್ಲಿ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಕಟ್ತಾ ಇದ್ದೀವಿ. ಈಗ GST ಅನ್ನೋದಂದರೆ ಲಾಸ್ಟ್ ಫೈನಾನ್ಷಿಯಲ್ ಇಯರಲ್ಲಿ 3,000 ಕೋಟಿ ಕಟ್ಟಿದ್ದೀವಿ ನಾವು ಟ್ಯಾಕ್ಸ್ ಮುಖಾಂತರದಲ್ಲಿ. ಇಲ್ಲಿ ಟ್ಯಾಕ್ಸ್ ಒಂದೇ ಅಲ್ಲ, ಎಷ್ಟು ಟರ್ನ್ ಓವರ್ ಮಾಡ್ತಾ ಇದ್ದೀವಿ, ಎಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯವಾಗಿ ಇರುತ್ತೆ. ಪ್ಲಸ್ ಈ ಭಾಗದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ಎಸ್ಪೆಷಲಿ ಮಾಡಿಕೊಟ್ರೆ ನಾವು ಇನ್ನೂ ಒಂದು 3 ಲಕ್ಷದವರೆಗೂ ಕೆಲಸ ಕೂಡ ಒಂದು ಆಪರ್ಚುನಿಟಿ ನಾವು ಕ್ರಿಯೇಟ್ ಮಾಡ್ತೀವಿ. ಪ್ಲಸ್ ರೆವಿನ್ಯೂನು ಕೂಡ ಒಂದು 30% 40% ರೆವಿನ್ಯೂ ಜನ್ರೇಷನ್ನು ಕೂಡ ಮಾಡೋದಕ್ಕೆ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿದೆ. ಯಾಕಂದರೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರೋದ್ರಿಂದ ಒಂದು ಫಾರಿನ್ ಬೇಸ್ಡ್ ಕಂಪ್ನಿ ಆಗಿರ್ಬೋದು ಅಥವಾ MNC companies ಏನು ನಮ್ಮ ಕೈಗಾರಿಕಾ ಪ್ರದೇಶಕ್ಕೆ ವಿಸಿಟ್ ಮಾಡ್ತಾರೆ, ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದ್ದರೆ ನಿಮ್ಮದು ಕ್ವಾಲಿಟಿ ಪ್ರಾಡಕ್ಟ್ಸು ಕಂಪ್ನಿ ಒಳಗಡೆ ನೀವು ತಯಾರಿಸ್ತೀರಾ, ಆದರೆ ಕಂಪ್ನಿ ಹೊರಗಡೆ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ಸಲ್ಲಿ ಬಂದಾಗ ಅದೊಂದು ಡ್ಯಾಮೇಜ್ ಆಗ್ಬೋದು ಅಥವಾ ರಿಜೆಕ್ಷನ್ ಆಗ್ಬೋದು. ಆ ರಿಜೆಕ್ಷನ್ಸ್ನ ನಾವೆಲ್ಲ ಬೇರ್ ಮಾಡೋಕ್ಕಾಗೋದಿಲ್ಲ. ಕಾಸ್ಟು ಮತ್ತು ಟೈಮ್ ಬೌಂಡಲ್ಲಿ ನಮಗೆ ಮೆಟೀರಿಯಲ್ ಸಿಗಲ್ಲ ಅನ್ನೋ ಒಂದು ಚಿಂತನೆಯಲ್ಲಿ ಅವರು ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂಥ ಕೈಗಾರಿಕೆಗಳಿಗೆ ನಮ್ಗೆ ಯಾರಿಗೂ ಒಂದು ಆರ್ಡರ್ಸು ಕೂಡ ಕೊಡ್ತಾ ಇಲ್ಲ. ಅದು ಕೂಡ ಇಂಪ್ರೂವ್ ಆಗುತ್ತೆ. ಇದು ಪ್ರಮುಖವಾಗಿ ನಾನು ಏನು ಒಂದು ವಿಷನ್ ಇಟ್ಕೊಂಡಿದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಈ ವರ್ಷ ಏನಾದರೂ ಮಾಡಿ ಆಗಬೇಕು ಅಂತ.
Okay.
ಅದೇ ನಿಟ್ಟಿನಲ್ಲಿ ನಮಗೆ ಆಲ್ರೆಡಿ ಒಂದು ಪೀಣ್ಯ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅಥಾರಿಟಿ ಅಂತ ಒಂದು ಡಿಕ್ಲರೇಷನ್ ಆಗಿತ್ತು ಬಜೆಟಲ್ಲಿ. ಆ ಡಿಕ್ಲರೇಷನ್ ಆಗಿರೋದಕ್ಕೆ ಈ ಒಂದು ವರ್ಷದಲ್ಲಿ ಅಥವಾ ಇಮಿಡಿಯೇಟ್ ಆಗಿ ಒಂದು ಬಿಲ್ ಕೂಡ ಪಾಸ್ ಮಾಡಿಕೊಡಿ ಅಂತ ನಮ್ಮ ರಾಜ್ಯ ಸರ್ಕಾರದಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಶ್ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರಿಗೆ ಕೋರ್ತೇನೆ. ಯಾಕಂದರೆ Bangalore ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇರೋದ್ರಿಂದ ಅವರೇ ಒಂದು ಡಿಸಿಷನ್ ತೊಗೊಬೋದು. ಪ್ಲಸ್ಸು ಟೌನ್ಶಿಪ್ ಅನ್ನೋ ವಿಚಾರದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಒಂದು ಟೌನ್ಶಿಪ್ಪು ಅವತ್ತಿನ ದಿನದಲ್ಲಿ ಅವರೇ ಮಾಡಿಕೊಟ್ಟಿದ್ದಾರೆ. ಯಾಕೆ ಆವಾಗ Bangalore ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಅವ್ರ ಗಮನಕ್ಕೂ ತಂದಿದೆ ಆಲ್ರೆಡಿ ರೆಪ್ರೆಸೆಂಟೇಷನ್ ಆಗಿ. ಸತತ 3 ವರ್ಷದಿಂದ ನಾನು ಅಸೋಸಿಯೇಷನಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೀನಿ, ಸೆಕ್ರೆಟರಿ ಆಗಿ ಮತ್ತು ವೈಸ್ ಪ್ರೆಸಿಡೆಂಟ್ ಆಗಿ, ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿ. ಆಲ್ಮೋಸ್ಟ್ 14 ವರ್ಷದಿಂದ ನಾನು ಅಸೋಸಿಯೇಷನಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇರೋದ್ರಿಂದ ಇಲ್ಲಿನ ಸಮಸ್ಯೆಗಳು ಆಗಿರ್ಬೋದು, ಇಲ್ಲಿಂದ ಸ್ಟ್ರೆಂತ್ ಆಗಿರ್ಬೋದು, ಪ್ರತಿಯೊಂದೂ ಅನುಭವ ಇರೋದ್ರಿಂದ ನಾನು ಅನುಭವದಿಂದ ಮಾತಾಡ್ತಾ ಇದ್ದೀನಿ.
Okay.
And ಈ ಸಂಘದಲ್ಲಿ ಅಧ್ಯಕ್ಷನಾಗಕ್ಕೆ ತುಂಬ ಹೆಮ್ಮೆ ಇದೆ ಆಗಿರೋದಕ್ಕೆ. ಅದು ನಮ್ಮ ಯಂಗೇಜಲ್ಲೇ ಒಂದು ಪ್ರೆಸಿಡೆಂಟ್ ಆಗಿರೋದು ಒಂದು ಹೆಮ್ಮೆ ತರುವಂಥ ವಿಚಾರ. ನಮ್ಮ ಒಂದು ಏನು ಎಕ್ಸ್ಪೋರ್ಟ್ ಓರಿಯೆಂಟೆಡ್ಗೆ ನಾವು ಒತ್ತು ಕೊಡಬೇಕು. ಇಲ್ಲಿ ಮೇಜರಾಗಿ ಒಂದು ಮೇಜರ್ ಇಂಡಸ್ಟ್ರಿ ಒಂದು ಇಲ್ಲಿ ಬರಬೇಕು ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ. ಈಗ ಹೇಗಿದ್ರೂ ನಮ್ಮ ಭಾಗದಿಂದ ಶ್ರೀಯುತ HD Kumaraswamy ಅವರು Minister for heavy industry ಮತ್ತು ಸ್ಟೀಲ್ ಏನೋ ಒಂದು ಮಿನಿಸ್ಟರ್ಶಿಪ್ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ banglore ನಾರ್ತ್ MP ಆದಂಥ ಸನ್ಮಾನ್ಯ ಶ್ರೀಮತಿ ಇವರು ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ. MSME state MSME minister ಇರೋದ್ರಿಂದ ಅವ್ರಿಗೂ ಕೂಡ ಇಬ್ರಿಗೂ ಕೂಡ ನಿಮ್ಮ ಮುಖಾಂತರದಲ್ಲಿ ಮನವಿ ಏನಂದರೆ, ನಮ್ಮ ಒಂದು ಪೀಣ್ಯ ಕೈಗಾರಿಕಾ ಪ್ರದೇಶಕ್ಕೆ ಆಲ್ಮೋಸ್ಟ್ ಕುಮಾರಸ್ವಾಮಿ ಅವ್ರಿಗೆ ಎಲ್ಲ ಸಮಸ್ಯೆಗಳು ಗೊತ್ತಿದೆ, ಮತ್ತು ಶೋಭಾ ಮೇಡಮ್ ಅವ್ರಿಗೂ ಗೊತ್ತಿದೆ. ಯಾಕಂದರೆ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಲಿ ಅವರು ಕೂಡ MLA ಆಗಿ ಕಾರ್ಯನಿರ್ವಹಿಸಿದ್ರು, ಮಿನಿಸ್ಟರ್ ಆಗಿ, ಪವರ್ ಮಿನಿಸ್ಟರ್ ಆಗಿಯೂ ಕೂಡ ಹ್ಯಾಂಡಲ್ ಮಾಡಿದರು. ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಮನವಿ ಏನಂದರೆ, ಇನ್ಫ್ರಾಸ್ಟ್ರಕ್ಚರ್ ಒಂದು ಡೆವಲಪ್ಮೆಂಟ್ ಮಾಡಿ MSMEನ, ಎಸ್ಪೆಷಲಿ MSME ಅಂತ ನಾವು ಏನು ಕರಿತೀವಿ ರಾಜ್ಯಾದ್ಯಂತ ಮತ್ತು ಕಂಟ್ರಿ ವೈಸಲ್ಲಿ ನಾವು ಒತ್ತು ಕೊಡಬೇಕಾಗಿರೋದು ಮೈಕ್ರೋ ಮತ್ತು ಸ್ಮಾಲ್, ಅಂದರೆ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕಾ ಒಂದು ಇಂಡಸ್ಟ್ರೀಸ್ಗೆ. ಯಾಕಂದರೆ ಅದೇ 97% ಇಂಡಸ್ಟ್ರೀಸ್ ಬರ್ತಾ ಇದೆ. ಇಲ್ಲಿ ಏನಂದರೆ ನಮ್ಮಲ್ಲಿ ಒಂದು ಸಣ್ಣ ಕೈಗಾರಿಕೆಗಳಲ್ಲಿ ಅವರು ಕೆಲಸ ಮಾಡಿದ್ರೆ ಒಂದು ಮೋಟಿವೇಟ್ ಆಗಿ ಅವರು ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡೋ ಅಂಥ ಒಂದು ಕಾರ್ಯ ರೂಪಿಸ್ಕೊಬೋದು ಅವರು. ಇವತ್ತು ಕೂಡ ನಾನು ಪೀಣ್ಯದಲ್ಲಿ ಒಂದು ವರ್ಷ 2000, 2001ರಲ್ಲಿ ನಾನು ಕೆಲಸ ಮಾಡಿ 2001ನಿಂದ ನಾನು ಕೈಗಾರಿಕೆ ಮಾಡಬೇಕು ಅಂತ ಒಂದು ಆಸಕ್ತಿ ಬಂತು. ಯಾಕಂದರೆ ಚಿಕ್ಕ ಇಂಡಸ್ಟ್ರೀಸಲ್ಲಿ ಮಾಡಿರೋದಕ್ಕೆ ನನಗೆ ಆ ಆಸಕ್ತಿ ಬಂದಿದ್ದು. ಅದೇ ದೊಡ್ಡ ಇಂಡಸ್ಟ್ರಿ ಆಗಿದ್ದರೆ ಜಸ್ಟ್ ಅಲ್ಲಿ ಒಂದು ಏನು ಇಂಡಸ್ಟ್ರಿ ಒಳಗಡೆ ಮಾಡ್ತೀವಿ, ನಮಗೆ ಎಕ್ಸ್ಪೋಜರ್ ಸಿಗ್ತಾ ಇರಲಿಲ್ಲ. ಇಲ್ಲಿ ಸಣ್ಣ ಕೈಗಾರಿಕೆಗಳಲ್ಲಿ ವರ್ಕ್ ಮಾಡಿ ಅಂತ ನಾನು ಈ ಮುಖಾಂತರದಲ್ಲಿ ನಮ್ಮ ಯುವಕರಿಗೂ ಕೂಡ ಒಂದು ಮನವಿ ಮಾಡ್ತೀನಿ. ದಯವಿಟ್ಟು ನೀವು ಗ್ರ್ಯಾಜುಯೇಷನ್ ಆಗಲಿ ಅಥವಾ ನಿಮ್ದು ಏನೇ ಕ್ವಾಲಿಫಿಕೇಷನ್ನು 10th ಆಗಿರ್ಬೋದು, ITI ಆಗಿರ್ಬೋದು, ಪಾಸ್ ಆಗಿರ್ಬೋದು, ಫೇಲ್ ಆಗಿರ್ಬೋದು, ನಮ್ಮ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಲ್ಲಿ ವರ್ಕ್ ಮಾಡಿ ಒಂದು 3ರಿಂದ 5 ವರ್ಷ ನೀವು ಕೆಲಸ ಮಾಡಿದ್ರೆ ಆಗ ಅನುಭವ ತಗೊಂಡು ನೀವು ಕೂಡ ಒಂದು ಕೈಗಾರಿಕಾ ಸ್ಥಾಪನೆ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಪ್ಲಸ್ ಅಂಥವ್ರಿಗೂ ಕೂಡ ನಮ್ಮ ಸಂಘ ವತಿಯಿಂದ ನಾವು ಹೆಲ್ಪ್ ಮಾಡ್ತೀವಿ.
ಓಕೆ.
ನಮ್ಮ ಈ ಭಾಗದ ಪ್ರದೇಶದಲ್ಲಿ ನಾನು ಆಯ್ಕೆಯಾಗಿ ಬಂದಂಥ ಪೀಣ್ಯ ಸೆಕೆಂಡ್ ಸ್ಟೇಜ್ ಎಸ್ಪೆಷಲಿ ಪ್ರತಿಯೊಂದು ಎಲೆಕ್ಷನಲ್ಲೂ ಕೂಡ ಹೈಯೆಸ್ಟ್ ವೋಟಿಂಗು ಮಾಡಿ ಅವರು ಕಳಿಸ್ಕೊಟ್ಟಿದ್ದಾರೆ. ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ ನಾನು ಒಂದು ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ತೀವಿ, ನಮ್ಮಲ್ಲಿ Zone ಅಂತ ಕರಿತೀವಿ.
Okay.
ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಅವರೊಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಾನು ಈ ಮಟ್ಟದಲ್ಲಿ ಬೆಳೆಯೋಕ್ಕೆ ಒಂದು ಅವಕಾಶ ಆಯಿತು. ಹಾಗೆ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರುಗಳು ನಮ್ಮ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂಥ ಎಲ್ರಿಗೂ ಕೂಡ ಹಿರಿಯರಾಗಿರ್ಬೋದು, ಮತ್ತು ನಮ್ಮ ಒಂದು ಸೀನಿಯರ್ ಮೆಂಬರ್ಸ್ ಅಂತ ಹೇಳ್ತೀವಿ, ಮತ್ತು ಮೆಂಬರ್ಸ್ ಅಂತ ಹೇಳ್ತೀವಿ, ಮತ್ತು ಸಂಘ ಕಟ್ಟಿದ್ದಂಥ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ಸ್ಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ವಂದನೆಗಳು ಅಂತ ಹೇಳ್ತೀವಿ. ಅವರು ಎಲ್ಲರೂ ಆಶೀರ್ವಾದ ಮಾಡಿರೋದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋ ಅಂಥ ಒಂದು ಹುಮ್ಮಸ್ಸಿರೋದ್ರಿಂದ ಎಲ್ಲರೂ ಕೈ ಜೋಡಿಸಿ ಈ ಒಂದು ವರ್ಷದಲ್ಲಿ ಏನು ನಮ್ಮ ಕಾರ್ಯ ನಿರ್ವಹಿಸ್ತೀವಿ ಅವರೆಲ್ಲರೂ ಈ ಸಪೋರ್ಟಿಂಗ್ ಆಗಿರಲಿ ಅಂತ ಮನವಿ ಕೂಡ ಮಾಡ್ಕೊಂಡು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವತ್ತು ನಾನು ಮೊದಲನೇದಾಗಿ ಸೆಕ್ರೆಟ್ರಿಯಾಗಿ ಇವತ್ತು ಏನು ನನಗೆ ನಮ್ಮ ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನಲ್ಲಿ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ನಮ್ಮ Peenya industries ಏರಿಯಾದ ಎಲ್ಲ ನಮ್ಮ ಮೆಂಬರ್ಸು ಮತ್ತು ನಮ್ಮ ಎಲ್ಲ ಝೋನ್ಗಳಲ್ಲಿ ಕೆಲಸ ಮಾಡಿರುವಂಥ ನಮ್ಮ ಟೀಮನ್ನ ಸಹಕರಿಸಿ, ನಮ್ಮ ಈ ಟೀಮು ಬಂದರೆ ಈ ಕೆಲಸ ಮಾಡುತ್ತೆ, ಏನಾರು ಒಂದು ಅಚೀವ್ಮೆಂಟ್ ಮಾಡುತ್ತೆ ಅಂತೇಳಿ ನಮ್ಮ ಟೀಮ್ ಮೆಂಬರ್ಸು ಎಲ್ಲರೂ ನಮ್ಮನ್ನು ಇವತ್ತು ಇಲ್ಲಿ ಕೂರಿಸಿರೋದಕ್ಕೆ ಮೊದಲನೇದಾಗಿ ಪೀಣ್ಯ ಕೈಗಾರಿಕಾ ಸಂಘದ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಇವಾಗಲೇ ನಮ್ಮ ಅಧ್ಯಕ್ಷರು ಮಾತಾಡುವಾಗ ಆಲ್ಮೋಸ್ಟ್ ಅವ್ರ ಗುರಿನ ಇಟ್ಕೊಂಡಿದ್ದಾರೆ.
ಹೌದು
ಅವರು ತುಂಬ ಮೋಟಿವೇಟ್ ಆಗಿದ್ದಾರೆ ಅನ್ನೋದು ಇಡೀ ಇಂಡಸ್ಟ್ರಿಯಲ್ಲಿ ಏರಿಯಾಗೆ ಗೊತ್ತಿದೆ. ಕೆಲಸ ಮಾಡಬೇಕು, ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತೇಳಿ ಬಂದು ಇದುವರೆಗೂ ಅಧ್ಯಕ್ಷರನ್ನಾಗಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡಿ ಈ ಲೆವೆಲ್ಗೆ ಆದಷ್ಟು ಚಿಕ್ಕ ಏಜಲ್ಲಿ ಬಂದು ಅಧ್ಯಕ್ಷ ಕೂತಿದ್ದಾರೆ. ಅವರಿಗೆ ಅಚೀವ್ಮೆಂಟ್ ಮಾಡೋದಕ್ಕೆ ನಾವು ಅವ್ರು ಏನು ಹೇಳ್ತಾರೆ ಅವ್ರ ಜೊತೆ ಇದ್ಕೊಂಡು ಯಾವುದೇ ರೀತಿ ನಮ್ಮ ಅಧ್ಯಕ್ಷರಿಗೆ ತೊಂದರೆ ಆಗದೆ ಇರೋದಂಗೆ ನಮ್ಮ ಕಮಿಟಿಯವ್ರು ಇರ್ಬೋದು, ನಾನು ಸೆಕ್ರೆಟ್ರಿ ಆಗಿರ್ಬೋದು, ಅವ್ರ ಜೊತೆ ಅವರ ಏಮ್ ಏನೇನಿದೆ ಎಲ್ಲನೂ ಅಚೀವ್ ಮಾಡೋಕ್ಕೆ ಮತ್ತು ನಮ್ಮ ಮೆಂಬರ್ಸ್ಗಳಿಗೆ ಮೊದಲನೇದಾಗಿ ನಮ್ಮ ಅಧ್ಯಕ್ಷರು ಕವರ್ ಮಾಡಿದ್ರು. ಟೌನ್ಶಿಪ್ ಒಂದಾದರೆ ಇಡೀ ಇಂಡಸ್ಟ್ರಿಯಲ್ ಏರಿಯಾ 20 ವರ್ಷದಿಂದ ಟೌನ್ಶಿಪ್ ಆಗಬೇಕು ಅಂತ ಹೇಳಿ ಒದ್ದಾಡ್ತಾ ಇದ್ವಿ.
ಹೌದು.
ಸೊ ಆ ಟೌನ್ಶಿಪ್ ಬಂದು ನಮ್ಮ ಅಧ್ಯಕ್ಷನ ಟರ್ಮಲ್ಲಿ ಆದರೆ ಅದೊಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ಅದಕ್ಕೆ ನಾವು ಅಧ್ಯಕ್ಷರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೂ ಅಧ್ಯಕ್ಷರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿಕೊಂಡು ಒಂದು ವರ್ಷದಲ್ಲಿ ಎಷ್ಟಾಗುತ್ತೆ ಅಷ್ಟು ನಮ್ಮ ಮೆಂಬರ್ಸಿಗೆ ಸಹಕಾರ ಆಗೋಂಥ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ನಮಗೆ ಈ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ಮೆಂಬರ್ಸ್ಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು ಹೇಳ್ತಾ ಧನ್ಯವಾದಗಳು. Thank you.
Thank you sir, thank you.
TV12 Kannada, ಇದು ಕನ್ನಡಿಗರ ಧ್ವನಿ.